ಒಂದು ಟಗರ್ ಮರಿ ತಪ್ಪಿಸ್ಕೊಂಡ್ಬಿಟ್ಟದಲ್ಲ, ಇಲ್ಲೇ ನಿಂತ ನನ್ನ ಟಗರ್ ಮರಿ.
ಅಂದ್ರೆ ಮನೇಲಿ ಇರುವಂಗೆ ಆಡ್ತೀಯಕಲ್ಲ ಮಂಗ್ನೆ.
ನಮಸ್ಕಾರ, ಬಿಗ್ ಬಾಸ್ ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಬಿಗ್ ಬಾಸ್ ಅಲ್ಲಿ ಈಗ ಒಂದು ಹೊಸ ಬದಲಾವಣೆ ಆಗಿದೆ. ಏನಂತಂದ್ರೆ ಫ್ಯಾಮಿಲಿ ವೀಕ್ ಸಖತ್ತಾಗಿದೆ ನಿಜವಾಗ್ಲೂ ಕೂಡ. ಮನುಷ್ಯತ್ವ, ಮಾಲ ಮಾನವೀಯತೆ, ಒಂದು ಸಂಬಂಧಗಳ ಮೌಲ್ಯ ಎಷ್ಟು ಚೆನ್ನಾಗಿ ತೋರಿಸ್ತಾ ಇದೆ ಅಂತಂದ್ರೆ, ಬಿಗ್ ಬಾಸ್ ಬರೀ ಆಟ ಆಡಿಸ್ತಿದೆ, ಜಗಳ ಆಡಿಸ್ತಿದೆ ಅಂತ ಎಷ್ಟೋ ಜನ ಅಂತೀರ. ಆದ್ರೆ ಫ್ಯಾಮಿಲಿ ವೀಕ್ ಅಂತೂ ಸಖತ್ತಾಗಿದೆ. ಒಳಗಡೆ ಇರೋ ಕಂಟೆಸ್ಟೆಂಟ್ಗಳು ಎರಡು ತಿಂಗಳು ಮೂರು ತಿಂಗಳಿಂದ ಅವ್ರ ಮನೆಯವ್ರನ್ನೆಲ್ಲ ಬಿಟ್ಟು ಒಂದು ರೀತಿ ಇಲ್ಲಿ ಆಟ ಆಡಬೇಕು, ಅಲ್ಲಿರೋ ಮನೆಯವ್ರನ್ನ ಕಳ್ಕೋಬೇಕು. ಅದರಲ್ಲೂ ಅಂತೂ ತಂದೆ ತಾಯಿ, ಅಣ್ಣ ತಮ್ಮ, ಅದಕ್ಕಿಂತ ಹೆಚ್ಚಾಗಿ ಮಕ್ಕಳಿರೋರಂತೂ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತಿದ್ರು. ಫ್ಯಾಮಿಲಿ ವೀಕಲ್ಲಿ ಈಗ ಒಬ್ಬೊಬ್ರು ಫ್ಯಾಮಿಲಿ ಅವ್ರನ್ನ ಒಳಗಡೆ ಕಳಿಸ್ತಾ ಇದ್ದಾರೆ. ಅದರಲ್ಲಿ ಇವತ್ತು ರಾತ್ರಿ ಬಂದಂತ ನಮ್ಮ ಗಿಲ್ಲಿ ನಟ ಅವರ ತಂದೆ ತಾಯಿ ಬಂದಂತಂತೂ ಸಖತ್ತಾಗಿತ್ತು ನಿಜವಾಗ್ಲೂ ಕೂಡ. ನಿಜವಾಗ್ಲೂ ಕೂಡ ಗಿಲ್ಲಿ ನಟ ಹೊರಗಡೆ ಹೇಗಿರ್ತಿದ್ನೋ, ಮನೇಲಿ ಹೇಗಿರ್ತಿದ್ನೋ, ಅವ್ರ ತಂದೆ ತಾಯಿ ಬಂದಾಗ್ಲೂ ಕೂಡ ಹಾಗೇ ಇದ್ದ. ಅಲ್ಲಿ ಎಲ್ಲರೂ ಕೂಡ ನಿಮ್ ತಂದೆ ತಾಯಿ ಬಂದ್ರು ಅಳು ಅಳು ಬರ್ತಿದ್ಯೇನೋ, ಕಣ್ಣೀರ್ ಹಾಕ್ತೆ ಕಣ್ಣೀರ್ ಹಾಕ್ತೆ ಅಂತ ಒಂದ್ ಪಾಯಿಂಟ್ ಕಣ್ಣೀರ್ ಹಾಕ್ಲಿಲ್ಲ. ಕಾರಣ ಏನಕ್ಕೆ ಎತ್ತ ಅಂತ ನೋಡೋಣ. ನಿಜಲಿಗೆ ಮೊದಲಿಗೆ ಅವ್ರ ತಂದೆ ಬರ್ತಾರೆ. ಅವ್ರ ತಂದೆ ಬರುವಾಗ ಅವರೊಂದು ಕೋಲ್ ಹಿಡ್ಕೊ ಬರ್ತಾರೆ, ಒಂದು ಕಡ್ಡಿ ಕಡ್ಡಿ ಹಿಡ್ಕೊಂಡ್ ಬರ್ತಾರೆ. ಬರುವಾಗ್ಲೇ ಅವರು ಕುರಿ ಸುದ್ದಿನೇ ತಗೋ ಬರ್ತಾರೆ. ನಮ್ದೊಂದು ಟಗರ್ ಮರಿ ಎಲ್ಲೋ ಮಿಸ್ ಆಗ್ಬಿಟ್ಟದಲ್ಲ, ಬಿಗ್ ಬಾಸ್ ಬಂದು ಸೇರ್ಕೊಬಿಟ್ಟದಲ್ಲ ತುಂಬಾ ದಿವಸದಿಂದ ಅನ್ಕೊ ಬರ್ತಾರೆ. ಅಂದ್ರೆ ಕುರಿ ಅಂತ ಕುರಿಲು ಕೂಡ ಗಂಡು ಅನ್ನೋದನ್ನ ಪ್ರೂವ್ ಮಾಡ್ತಾರೆ ನೋಡಿ ಅವ್ರ ತಂದೆ ಕುಳ್ಳಯ್ಯ ಅವರು. ನಮ್ದೊಂದು ಟಗರ್ ಮರಿ ತಪ್ಪಿಸ್ಕೊಬಿಟ್ಟದಲ್ಲ ಅಂತ ಒಳಗಡೆ ಬರ್ತಿದ್ದಂಗೆ ಎಲ್ಲರೂ ಫುಲ್ ಜೋಶ್ ಆಗ್ಬಿಡ್ತಾರೆ. ಆದ್ರೆ ಬಿಗ್ ಬಾಸ್ ಎಲ್ಲರೂ ಕೂಡ ಪಾಸ್ ಕೊಡ್ತಾರೆ. ಅದರಲ್ಲಿ ಕೂಡ ಗಿಲ್ಲಿಗೂ ಕೂಡ ಪಾಸ್ ಕೊಡ್ತಾರೆ, ಯಾರು ಮಾತಾಡೋಂಗಿಲ್ಲ, ಏನು ರಿಯಾಕ್ಟ್ ಮಾಡೋಂಗಿಲ್ಲ ಅಂತ. ಅವ್ರ ತಂದೆ ನೋಡ್ತಿದ್ದಂಗೆ ಎಲ್ಲರೂ ಸದ್ದು ಮಾಡ್ತಿದ್ರು, ಗಿಲ್ಲಿ ಸದ್ದು ಮಾಡಕ್ಕಾಗ್ತಿಲ್ಲ. ಅವ್ರಪ್ಪ ಬರ್ತಿದ್ದಂಗೆ ಒಂದು ಕಡ್ಡಿ ತಗೊಂಬಂತಿರಲ್ಲ, ಅದರಲ್ಲಿ ಕುರಿ ಇಲ್ಲಿ ಬಂದು ಸೇರ್ಕೊಬಿಟ್ಟದೆ ನಮ್ ಟಗರ್ ಮರಿ ಅಂತ ಏನ್ ಕಾಲ್ಗೆ ಕುಂಡಿ ಮೇಲೆಲ್ಲ ಹೊಡಿತಾ ಇರ್ತಾರೆ. ಅಯ್ಯೋ ಗಿಲ್ಲಿ ಏಟ್ ತಡ್ಕೊಳಕ್ ಆಗ್ತಾನೆ, ಯಾಕೆಂದ್ರೆ ಒಳಗಡೆ ಊಟನೇ ಬೇರೆ, ಹಳ್ಳಿ ಊಟ ತಿಂತಿದ್ದೆ ಬೇರೆ, ಸ್ಟ್ರಾಂಗು. ಒಳಗಡೆ ತಿಂದು ತಿಂದೆಲ್ಲ ಸಾಫ್ಟ್ ಆಗ್ಬಿಟ್ಟಿರ್ತಾರೆ. ಗಿಲ್ಲಿ ಒಂದೊಂದು ಏಟ್ ಹೊಡೆದ್ರೆ ಅಪ್ಪೋ ಅಪ್ಪ ಅಪ್ಪ ಹೊಡಿಬೇಡ ಹೊಡಿಬೇಡ ಹೊಡಿಬೇಡ, ನೋಯ್ತದ ಕಣೋ ನೋಯ್ತದ ಕಣೋ ಅಂತ ಅನ್ನೋದು. ಆಮೇಲೆ ಅಲ್ಲಿ ನೆಕ್ಸ್ಟ್ ಅದಾದ ತಕ್ಷಣನೇ ಆ ಬಿಗ್ ಬಾಸ್ ಅವರು ಕಾವ್ಯಂಗ್ ಪಾಸ್ ಕೊಟ್ಟ ತಕ್ಷಣ ಕಾವ್ಯ ಬಂದ್ಬಿಟ್ಟು ಅಪ್ಪಾಜಿ ಹೊಡೀರಿ ಹೊಡೀರಿ ಹೊಡೀರಿ, ಇನ್ನೊಂದೆರಡು ಹೊಡೀರಿ ಇನ್ನೊಂದೆರಡು ಹೊಡಿ, ಹಸಿ ಕಡ್ಡಿ ಹಸಿ ಕಡ್ಡಿ ಬೇಡ ಬೇಡ ಅಂತ ಗಿಲ್ಲಿ ಅಂದ್ರೆ ಕೂಡ ಹಸಿ ಕಡ್ಡಿ ಅಂದ್ರೆ ತುಂಬಾ ತೇವದಲ್ಲಿ ಇರುತ್ತಲ್ಲ ಆ ಕಡ್ಡಿ, ಅಂದ್ರೆ ಒಣಗಿರೋ ಕಡ್ಡಿನೇ ಬೇರೆ. ಊರ್ ಹಳ್ಳಿ ಕಡೆ ಹಸಿ ಕಡ್ಡಿ ಸಿಗ್ತಾವ, ಹಸಿ ಕಡ್ಡಿಲಿ ಹೊಡಿತಿದ್ರೆ ಗಿಲ್ಲಿ ಏಟ್ ತಡ್ಕೊಳಕ್ ಆಗ್ತಿಲ್ಲ. ಕಾವ್ಯ ಹೊಡಿಯೋದು ಮತ್ತೆ ಕಾವ್ಯನ ಜೊತೆಗೆ ಅಶ್ವಿನಿ ಅವ್ರಿಗೆ ಅಶ್ವಿನಿ ಗೌಡ ಅವ್ರಿಗೂ ಕೂಡ ಪಾಸ್ ಕೊಟ್ಬಿಡ್ತಾರೆ. ಅಪ್ಪಾಜಿ ಹೊಡೀರಿ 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 ಅಂತಿದ್ಬೇಕಾದ್ರೆ ಎಲ್ರು ಬಂದ್ಬಿಡ್ತಾರೆ, ಎಲ್ರು ಖುಷಿ ಆಗುತ್ತೆ ನೋಡಿ. ಅಂದ್ರೆ ಆಟ ಅಂತ ಎಲ್ರು ಕೂಡ ಒಳಗಡೆ ಒಂದ್ ರೀತಿ ಕಾಂಪಿಟೇಷನ್ ಮಾಡ್ಬೋದು. ಗಿಲ್ಲಿ ತಂದೆ ತಾಯಿಗಿಂತ ತಂದೆ ತಾಯಿ ನೋಡಿದ ತಕ್ಷಣ ಎಷ್ಟು ಖುಷಿ ಆಗುತ್ತೆ. ಮೊದಲು ಅವ್ರ ತಂದೆ ಬಂದ್ರು ಕುಳ್ಳೆಯವರು, ಕುಳ್ಳೆಯವ್ರು ನೋಡಿ ಎಲ್ರು ಕೂಡ ಫುಲ್ ಖುಷಿ ಆಗ್ಬಿಟ್ರು. ಸಿಕ್ಕಾಪಟ್ಟೆ ಖುಷಿ ಆದ ತಕ್ಷಣನೇ ಗಿಲ್ಲಿ ಎಲ್ಲ ಅವ್ರ ತಂದೆ ತಾಯಿದ್ರು ಯಾರೇ ಬಂದ್ರು ಕೂಡ ಅಳೋರು ಅಥವಾ ಒಪ್ಕೊಂಡು ಏನೇನು ಮಾಡೋರು. ಆದ್ರೆ ಗಿಲ್ಲಿ ಒಂದ್ ಕಣ್ಣೀರ್ ಹಾಕ್ಲಿಲ್ಲ. ಯಾಕೆ ಕಣ್ಣೀರ್ ಹಾಕ್ಲಿಲ್ಲ ಅಂದ್ರೆ ಅಲ್ಲಿರೋರೆಲ್ಲ ಹತ್ತು ಬಿಡು ಗಿಲ್ಲಿ ಹಂಗೆ ಹಿಂಗೆ ಅಂತ ಹೇಳ್ತಿದ್ರು. ಗಿಲ್ಲಿ ಕಣ್ಣೀರ್ ಹಾಕ್ಲಿಲ್ಲ, ಹಾಕ್ಲೂಬಾರ್ದು. ಯಾಕೆಂದ್ರೆ ಆ ಆತ ಕಣ್ಣೀರ ಜೀವನದಲ್ಲಿ ತುಂಬಾ ಹಾಕಿರ್ತಾನೆ, ಪ್ರತಿ ಕ್ಷಣ ಪ್ರತಿ ದಿನ ಹಾಕ್ತಾ ಇರ್ತಾನೆ. ಆತ ಅನುಭವಿಸಿರುವಂತ ನೋವುಗಳು, ಆತನಿಗಿರುವಂತ ಬಡತನ, ಆತನಿಗಿರುವಂತ ಕಷ್ಟ ಪ್ರತಿ ದಿನ ಪ್ರತಿ ಕ್ಷಣ ಚುಚ್ಚಿ ಚುಚ್ಚಿ ಹೇಳ್ತಾ ಇರುತ್ತೆ. ಅಳ್ಬೇಕಾದಂಥದ್ದು ಏನೂ ಇಲ್ಲ, ಪ್ರತಿದಿನ ಅಳ್ತಾನೆ ಇರ್ತಾನೆ, ಒಳಗಡೆ ಹೊರಗಡೆ ಹೊರಗಡೆ ನಗಿಸ್ತಾ ಇರ್ತಾನೆ. ಅದೇ ಹೇಳ್ತಾರಲ್ಲ ಕೆಲವರು, ಹೊರ ಬೇರೆಯವ್ರನ್ನ ನಗ್ಸೋರ್ ಒಳಗಡೆ ಸಾವಿರಾರು ನಗು ಅಳು ಇರುತ್ತೆ ಅಂತೇಳಿ, ಹೊರ ಬೇರೆಯವ್ರನ್ನ ನಗ್ಸೋರು ತಮ್ಮ ಒಳಗಡೆ ತೋ ನೋವು ತುಂಬಾ ತಿಂತಾ ಇರ್ತಾರೆ. ಹಂಗೆ ಗಿಲ್ಲಿ ಒಳಗಡೆ ತುಂಬಾ ನೋವಿದೆ, ಬಡತನ, ಹಸುವು, ಕಷ್ಟ ಅವನ್ನೆಲ್ಲ ನೋಡ್ ಬಂದಂತವನು. ಅವನ್ಗೇನು ಹಂಗ ಅನ್ನಿಸ್ನಿಲ್ಲ. ಅವ್ರ ತಂದೆ ಬಂದ ತಕ್ಷಣ ಫುಲ್ ಖುಷಿ ಆಗೋಯ್ತು, ಎಲ್ರು ಮಾತಾಡಿಸ್ತಿರು. ಆ ಕೇಳ್ದ ಅವ್ವ ಎಲ್ಲಿ ಅಂತ ಕೇಳಿದ ತಕ್ಷಣನೇ ಹೇಳ್ಬಾರ್ದು ಬಿಗ್ ಬಾಸ್ ಇದ್ ಪ್ರಕಾರ, ಆ ಬರ್ತಾರೆ ಬರ್ತಾರೆ ಅಂತ ಅವರಪ್ಪ ಹೇಳಿದ್ರು. ಬಿಗ್ ಬಾಸ್ ಎಲ್ಲ ಹೇಳ್ ಕಳ್ಸಿರ್ತಾರೆ ರೂಲ್ಸ್ಗಳು ಅನ್ಸುತ್ತೆ. ಹಂಗೆ ಹೇಳಿ ಬರ್ತಿ ಒಳಗಡೆ ಬರ್ತಿರ್ಬಾರ. ಆಮೇಲೆ ಎಲ್ರು ಕೂಡ ಅಪ್ಪಾಜಿ ಅಪ್ಪಾಜಿ ಅಂತ ಎಲ್ರು ಮಾತಾಡಿಸ್ತಿದ್ರೆ, ಆ ಗಿಲ್ಲಿ ಅಪ್ಪ ಬೈಲಿ ನಿನ್ಗೆಲ್ಲ ಮನೆಯೆಲ್ಲ ತೋರಿಸ್ತೀನಿ, ಅವ್ರ ಜೊತೆಗೆ ಹೋಗ್ಬೇಡ ಅಂದ್ಬಿಟ್ಟು ಆ ಕಡೆ ಹೊರಗಡೆ ಕರ್ಕೊಂಡು ಹೋಗೋದು, ಹೆಗಲ ಮೇಲೆ ಕೈ ಹಾಕೊಂಡು ಅಪ್ಪನ ಒಂದ್ ರೀತಿ ಯಾರು ಕೂಡ ಸಿಟಿಲಿ ಒಂದ್ ರೀತಿ ತಂದೆ ಮಗ ಒಂದ್ ರೀತಿ ಅದೊಂದ್ ರೀತಿ ಪ್ರೀತಿ ತೋರ್ಸ್ಕೊತಾರೆ, ಒಂದ್ ರೀತಿ ಏನೋ ಒಂಥರ ಅದೊಂಥರ ಅಪ್ಪುಗೆ ತರ ಇರುತ್ತೆ. ಆದ್ರೆ ಹಳ್ಳಿ ಮಕ್ಕಳು ತಂದೆಗೆ ಮಗನ ಮೇಲೆ, ಮಗನ ಮೇಲೆ ತಂದೆಗೆ ಕೋಟಿ ಕೋಟಿ ಪ್ರೀತಿ ಇರುತ್ತೆ, ಆದ್ರೆ ತೋರ್ಸ್ಕೊಳ್ಳಲ್ಲ. ಅದು ಅವ್ರು ಮಾಡೋ ತ್ಯಾಗದಲ್ಲಿ ತೋರಿಸ್ತಾ ಇರ್ತಾರೆ. ಆ ತರ ಗಿಲ್ಲಿ ಅಪ್ಪನ ಕರ್ಕೊಂಡು ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಿದ್ದದ್ದು, ಓಡಾಡ್ತಿದ್ದು ಬೇಕಾದ್ರೆ ಇದ್ದಕ್ಕಿದ್ದಂಗೆ ಆ ಆ ನೂರು ಸಾರಿ ಹೇಳಿದರು ಆಸೆ ತೀರಲ್ಲ ಅನ್ನೋ ಒಂದು ಪುನೀತ್ ರಾಜ್ಕುಮಾರ್ ಅವ್ರ ಹಾಡು ಬರ್ತಿದ್ದಂಗೆ ಗಿಲ್ಲಿಗೆ ಸೆನ್ಸ್ ಹೊಡಿತು. ಆಗ ಅವ್ರ ತಾಯಿ ಬರ್ತಿದ್ದಂಗೆನೆ ತಾಯಿನ ನೋಡ್ಬಿಟ್ಟು ಏನ್ ಗುಡುಗುಡ್ ಹೋಗಿ ಆ ಎಲ್ರ ತರ ಏನು ಅಳ್ಳಿಲ್ಲ, ಗಟ್ಟಿ ಒಪ್ಕೊಂಡು ಏನ್ ಇದ್ ಮಾಡ್ಲಿಲ್ಲ, ಹೆಗಲ್ ಮೇಲೆ ಕೈ ಹಾಕೊಂಡ್ ಅವ್ವ ಬಂದಿ ಅಂದ್ಬಿಟ್ಟು ಮನೆಯೊಳಗಡೆ ಕರ್ಕೊಂಡ ತಕ್ಷಣ ಏನ್ ಎಲ್ರು ಕೂಡ ಓಡ್ ಬಂದ್ರು. ಆ ಅವ್ರ ತಾಯಿ ಒಳಗಡೆ ಬರ್ತಿದ್ದಂಗೆನೆ ಏನಿಲ್ಲ ಮಗ್ನೆ ಮನೇಲಿ ಇದ್ದಂಗ್ಲೇ ಆಡ್ತೀಯಲ್ಲ ನೀನು ಮಗ್ನೆ ಅಂತ ಅಂದ್ರೆ, ಮಗ್ನೆ ಮಗ್ನೆ ಅಂತ ತಕ್ಷಣನೇ ಅಶ್ವಿನಿ ಗೌಡ ಅವ್ರಿಗೆ ಏನ್ ಕೇಳಿಸ್ತು, ಮಂಗ ಅಂತಂದ್ರಿಯಾ ಅಂದ್ರೆ ಒಂದ್ ಸ್ವಲ್ಪ ಕಾಮಿಡಿ ಹೇಳಿದ್ರು ಪಾಪ ಅಶ್ವಿನಿ ಅವರು ಕೂಡ. ಆ ಗಿಲ್ಲಿ ಅವ್ರ ತಂದೆ ನೋಡಿದ ತಕ್ಷಣ ಅಪ್ಪಾಜಿ ಹೇಗಿದ್ದೀರಾ, ಇಲ್ಲ ಚೆನ್ನಾಗಿದ್ದೀನಿ ಕವ್ವ ಅಂತಂದಾಗ ಹೋಗಿ ಗಿಲ್ಲಿ ಅವ್ರ ತಂದೆ ಕಾಲ್ ನಮಸ್ಕಾರ ಮಾಡ್ತಾರೆ ಅಶ್ವಿನಿ. ಅಂದ್ರೆ ಆಟದಲ್ಲಿ ಇರ್ಬೋದು, ಆಕೆ ಒಂದು ನಿಜವಾದ ಒಂದು ವ್ಯಕ್ತಿತ್ವ ಇರುವಂತ ಹೆಣ್ಮಗ್ಳೆ ಅಲ್ಲ, ಆಟದಲ್ಲಿ ಆಟ ಅಂತ ಆಡ್ತಿದ್ದಾಳೆ. ಆದ್ರೆ ಗಿಲ್ಲಿ ಅವ್ರ ತಂದೆ ನೋಡಿದ ತಕ್ಷಣ ಒಂದ್ ನೂರ್ ಕಂಪ್ಲೇಂಟ್ ಹೇಳ್ಬೋದಾಗಿತ್ತು ಅಥವಾ ಮುನಿಸ್ಕೊಂಡು ಸೈಡಲ್ಲಿ ಇರ್ಬೋದಾಯ್ತು. ಗಿಲ್ಲಿ ತಂದೆ ನೋಡಿದ ತಕ್ಷಣ ತನ್ನ ತಂದೆ ತರನೇ ಅಶ್ವಿನಿ ಗೌಡ ಹೋಗಿ ಕಾಲ್ ನಮಸ್ಕಾರ ಮಾಡ್ಕೊಂಡು ಅದಕ್ಕೆ ತಕ್ಕನಂಗೆ ಅಶ್ವಿನಿ ಈ ಗಿಲ್ಲಿ ಅವ್ರ ತಂದೆ ಆ ಹೋಗು ಬಾ ಆ ತರ ಈ ತರ ಏನು ಅಂದ್ರೆ ಮೇಡಮ್ ಅವರೇ ಅಂತ ಮಾತಾಡಿಸ್ತಿದ್ದಿದೆಯಲ್ಲ, ಅದು ತುಂಬಾ ಖುಷಿ ಆಯ್ತಿತ್ತು. ಅಶ್ವಿನಿ ಗೌಡ ಅವ್ರಿಗೂ ಕೂಡ ತುಂಬಾ ಗೌರವ ಕೊಟ್ಟು ಟಿವಿಲೆಲ್ಲ ನೋಡಿರ್ತಾರೆ, ಟಿವಿಲೆಲ್ಲ ನೋಡಿರ್ತಾರೆ, ನೋಡಿದ್ರು ಕೂಡ ಅಶ್ವಿನಿ ಅವರು ಅಶ್ವಿನಿ ಮೇಡಮ್ ಅಂತ ಕರಿತಾ ಇದ್ದಿದ್ರು. ಅದಂತೂ ಸಖತ್ತಾಗಿತ್ತು ನಿಜವಾಗ್ಲೂ ಕೂಡ. ಅವ್ರ ತಂದೆ ತಾಯಿ ಇಬ್ರು ಎಂಟ್ರಿ ಆಗಿದ್ದು. ತಾಯಿ ನೋಡಿ ಗಿಲ್ಲಿ ಒಂದ್ ಮಾತು ಹೇಳ್ತಾನೆ, ಅಲ್ಲಕವ ತಲೆಗೆಲ್ಲ ಡೈಗಿ ಹೊಡ್ಕೊಂಡು ಕಲರ್ ಮಾಡ್ಕೊ ಬರೋದಲ್ಲ ಹಂಗೆ ಬಂದಿದ್ದಿಲ್ಲ ಅಂತಂದ್ರೆ, ಲೋ ಮಗನೇ ನೀನೇ ಸರಿಯಾಗಿ ತಲೆ ಬಾಚೋದಿಲ್ವಲ್ಲೋ ಅಂತ ಹೇಳಿದ ತಕ್ಷಣ ನೀನು ಅಶ್ವಿನಿ ಗೌಡ ಅವ್ರಿಗಂತೂ ಸಿಕ್ಕಾಪಟ್ಟೆ ನಗು ಬಂದ್ಬಿಡುತ್ತೆ. ಯಾಕೆಂದ್ರೆ ಗಿಲ್ಲಿ ಯಾವಾಗ್ಲೂ ತಲೆ ಬಾಚೋದಿಲ್ಲ, ಸರಿಯಾಗಿ ಬಟ್ಟೆ ಹಾಕೋದಿಲ್ಲ, ಒಂದ್ ಬನೀನ್ ಹಾಕಿ ಓಡಾಡ್ತಿರ್ತಲ್ಲ. ಅದಕ್ಕೆ ತಾಯಿ ಆ ಕ್ಷಣದಲ್ಲಿ ನಿಜವಾಗ್ಲೂ ಕೂಡ ನಿಜವಾಗ್ಲೂ ಕೂಡ ಪ್ರತಿಯೊಬ್ರು ಕಣ್ಣಲ್ಲಿ ನೀರ್ ಬಂದಂಗ ಆಗತ್ತೆ. ತಾಯಿನ ಬಿಟ್ಟು ದೂರದಲ್ಲಿರುವಂತವ್ರು, ತಂದೆ ತಾಯಿನ ಬಿಟ್ಟು ದೂರದಲ್ಲಿರುವಂತವ್ರು, ತಂದೆ ತಾಯಿನ ಕಳ್ಕೊಂಡಿರುವಂತವ್ರಿಗೆ ಅದು ಫೀಲ್ ಆಗುತ್ತೆ. ಅವ್ರ ತಾಯಿ ಸವಿತಕ್ಕ ಗಿಲ್ಲಿ ತಲೆಯೆಲ್ಲನೂ ನೇವಸಿ ಕೂದಲೆಲ್ಲ ಆ ಕಡೆ ಈ ಕಡೆ ಬಾಚಿ ಅದ್ ಮಾಡೋದಂತೂ ಸಖತ್ತಾಗಿ ಸೂಪರ್ ಆಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಮುಂದುವರೆದು ಗಿಲ್ಲಿ ಅಲ್ಲೂ ಕೂಡ ಕಾಮಿಡಿ ಮಾಡಕ್ ಶುರು ಮಾಡ್ಬಿಟ್ಟ. ಅಂದ್ರೆ ಏನೋ ಹುಟ್ತಾ ಹುಟ್ತಾನೆ ಇವ್ರು ಕಾಮಿಡಿಯಾಗೆ ಹುಟ್ಬಿಟ್ಟಿದ್ದಾರೆ ಹಂಗ ಗೊತ್ತಿಲ್ಲ. ಎಲ್ರನ್ನೂ ಪರಿಚಯ ಮಾಡ್ಕೊಡೋಕ್ಕಿಂತ ಮುಂಚೆ ಮೊದಲಿಗೆನೆ ಗಿಲ್ಲಿ ಅಶ್ವಿನಿ ಅವ್ರನ್ನ ಪರಿಚಯ ಮಾಡ್ತಾನೆ. ಗಿಲ್ಲಿಗೆ ಅಶ್ವಿನಿ ಅವ್ರ ಮೇಲೆ ಎಂತ ಪ್ರೀತಿ ಇದೆ, ಎಂತ ಗೌರವ ಇದೆ ಅದ್ ಬಟ್ ಅದು ಕಾಮಿಡಿಯಾಗಿ ತೋರಿಸ್ತಾನೆ ಆತ. ಆ, ಅವ್ವ ಇಲ್ಲಿ ಅಪ್ಪನ ಎರಡನೇ ಹೆಂಡ್ತಿ ಅಂತ ಅನ್ನೋದು ಗಿ ಯಾರಿಗೆ, ಅಶ್ವಿನಿ ಮೇಡಮ್ಗೆ. ಆಗ ಅವರೆಲ್ಲರೂ ಏ ಅಂತ ಅನ್ನೋದು. ಆಗ <clears throat> ಗಿಲ್ಲಿ ಅವ್ರ ತಾಯಿ ಸವಿತಕ್ಕ ಹೇಳ್ತಾರೆ, ಏನೋ ನಿನ್ ಮನೇಲಿದ್ದಾಗ ಇಷ್ಟೊಂದು ಮಾತಾಡ್ತಿಲ್ಲ, ಈಗ ನಿಮ್ಮ ಅಪ್ಪನ ಮುಂದೆ ಇಷ್ಟೊಂದು ಮಾತಾಡ್ತೀಯಲ್ಲ ಅಂತಂದಾಗ ಏನ್ ಹೊಡೆದ್ಬಿಟ್ಟನ ಅಲ್ಲಿ ಹೊಡಿಬಾರ್ದು ಅಂತ ಬಿಗ್ ಬಾಸ್ ಹೇಳೇ ಕಳ್ಸಿರ್ತಾರೆ. ಅಂದ್ರೆ ಗಿಲ್ಲಿ ಗೊತ್ತಿದೆ. ಅಂದ್ರೆ ಆಗ ಅವರಪ್ಪ ಎಷ್ಟು ನಗ್ತಾನೆ ಅಂದ್ರೆ, ಒಬ್ಬ ತಂದೆ ಒಬ್ಬ ತಾಯಿ ಆ ಏನ್ ಎಲ್ಲವನ್ನು ಎಕ್ಸ್ಪ್ರೆಸ್ ಮಾಡ್ತಾಳೆ, ಎಲ್ಲವನ್ನು ನೋಡ್ತಾಳೆ. ಆದ್ರೆ ತಂದೆ ಎಲ್ಲೂ ಕೂಡ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಗಿಲ್ಲಿ ತಂದೆ ಬರೋದ್ಕಿಂತ ಮುಂಚೆ ಗಿಲ್ಲಿ ಮತ್ತೆ ಯಾರು ರಘು ಅವ್ರು ಮಾತಾಡ್ತಿದ್ರು, ಏನು ಬರೀ ತಾಯಿಂದಿರೇ ಬರ್ತಿದ್ದಾರಲ್ಲ, ತಂದೆ ಯಾರು ಬರ್ತಾನೆ ಇಲ್ವಲ್ಲ ಅಂತ ಒಂದು ಎಪಿಸೋಡಲ್ಲಿ ಬಂದಿತ್ತು, ರಾತ್ರಿ ಎಪಿಸೋಡಲ್ಲೇ. ಏನ್ ತಂದೆ ಅಂತಂದ್ರೆ ತಂದೆ ತ್ಯಾಗ ತುಂಬಾ ದೊಡ್ಡದು ಅಂತಂದಾಗ ಈಗ ರಕ್ಷಿತಾ ಅವ್ರ ತಾಯಿ ಬಂದ್ರು, ಅಶ್ವಿನಿ ಅವ್ರ ತಾಯಿ ಬಂದ್ರು, ಆ ಮತ್ತೆ ಧನುಷ್ ಅವ್ರ ತಾಯಿ ಬಂದ್ರು. ಇಬ್ಬಿಬ್ರಿಗೆ ಯಾರಿಗಾರು ಅವಕಾಶ ಕೊಟ್ಟಿದ್ರೆ ಅದ್ರಲ್ಲಿ ಅವ್ರವ್ರ ಮನೆಯದು ಸಮಸ್ಯೆ ಏನೋ ಇರ್ತದೆ ಬಂದಿದ್ರು. ಆದ್ರೆ ತಂದೆಗೆ ಎಷ್ಟು ಪ್ರಾಧಾನ್ಯತೆ ಪ್ರಾತಿನಿಧ್ಯತೆ ಇರುತ್ತೆ ಅನ್ನೋದನ್ನ ಇವ್ರು ಮಾತಾಡ್ತಿದ್ದಂಗೆನೆ ತಂದೆ ಬಂದ್ರು. ತಂದೆ ಬಂದಾಗ ಆಗ ಈ ತರ ಇವ್ರು ಗಿಲ್ಲಿ ಅವ್ರ ತಾಯಿ ಏನು ಇಷ್ಟೊಂದು ಮಾತಾಡ್ತಿಲ್ಲ ನೀನು ತಂದೆ ಮುಂದೆನೆ ಈ ಗಿಲ್ಲಿ ಅಂತಂದಾಗ ಗಿಲ್ಲಿ ಅದ್ ಹೇಳೋದು, ಆಹಾ ಅಲ್ಲಾರ ಹೊಡಿತಿದ್ನ ಇಲ್ಲಿ ಹೊಡೆದ್ಬಿಟ್ಟನ ಅಂದ್ರೆ ನೋಡಿ, ಅಂದ್ರೆ ಹಳ್ಳಿ ತನನೇ ಬಂದ್ಬಿಡ್ತು. ಅಲ್ಲಿ ಅಪ್ಪ ಅನ್ನೋದು ಒಳಗಡೆ ಇದೆ ಪ್ರೀತಿ, ಹೊಡೆದ್ಬಿಟ್ಟನ ಹೊಡೆದ್ಬಿಟ್ಟನ ಅಂತಂದ್ರೆ ಅದು ನಾನ್ ರೆಸ್ಪೆಕ್ಟ್ ಅಲ್ಲ. ಗಿಲ್ಲಿನ ಇಡೀ ಕೋಟ್ಯಾಂತರ ಜನ ಇಷ್ಟಪಡ್ತಿದ್ದಾರೆ. ಆದ್ರೆ ಗಿಲ್ಲಿ ಆ ತಂದೆಗೆ ಮರ್ಯಾದೆ ಕೊಡ್ತಿಲ್ಲ ಅಂತ ಬೇಕಾದ್ರೆ ಇಲ್ಲಿ ನೆಗೆಟಿವ್ ಆಗ್ಬಿಡ್ಬೋದು. ಅದಲ್ಲ, ನಾವ್ ನಾವೆಲ್ಲರೂ ಕೂಡ ಹಳ್ಳಿ ಬಂದಾಗ ಅವನು ಇವನು ಹೋಗು ಬಾ, ಈ ಕಡೆ ನಮ್ಮ ಮಂಡ್ಯ ಮೈಸೂರು ಭಾಗದಲ್ಲಿ ಅದು ಹಂಗೆ ಬರೋದು. ಅಂದ್ಬಿಟ್ಟು ಪ್ರೀತಿ ಇಲ್ಲ ಅಂತ ಅಂತಲ್ಲ. ನಿಜವಾಗ್ಲೂ ಕೂಡ ಆ ಕುಳ್ಳಪ್ಪ ಅವರಂತೂ ಸಿಕ್ಕಾಪಟ್ಟೆ ಖುಷಿಯಾಗೋರು ಚೇರಲ್ಲಿ ಕೂತ್ಕೊಂಡು ಆ ಖುಷಿನ ಎಕ್ಸ್ಪ್ರೆಸ್ ಮಾಡಕ್ ಆಗಲ್ಲ ಅಂತ ಪ್ರೀತಿ ಅದು. ಇದೇ ಸಂದರ್ಭದಲ್ಲಿ ಗಿಲ್ಲಿನ ದ್ವೇಷಿಸ್ತಿದ್ದಂತ ಎಷ್ಟೋ ಜನ ಇದ್ದಾರೆ. ಅದರಲ್ಲಿ ಧ್ರುವಂತು ಇಷ್ಟಂತ ಒಂದು ಸನ್ನಿವೇಶವನ್ನ ಎಷ್ಟೋ ಜನ್ಮ ಜನ್ಮಾಂತರಗಳಿಂದ ನಾನು ಕಾದಿದೆ ನೋಡೋದಕ್ಕೆ ಅಂತ ಹೇಳ್ತಾರೆ. ಏನಂತಂದ್ರೆ ಗಿಲ್ಲಿ ತಾಯಿ ಬಂದ ತಕ್ಷಣನೇ ಆ ಬರುವಾಗ್ಲೇ ಆ ಗಿಲ್ಲಿಗೆ ಕೈ ಎಣ್ಣೆ ಅಂದ್ರೆ ಹರಳೆ ಎಣ್ಣೆ ನಮ್ ಕಡೆ ಹಳ್ಳಿ ಕಡೆ ತುಂಬಾ ಬಳಸ್ತಾರೆ, ಅದು ತುಂಬಾ ದೇಹಕ್ಕೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಆ ಆ ಹರಳೆ ಎಣ್ಣೆ ತಗೊಬಂದು ತಲೆಗೆಲ್ಲ ಹಚ್ಚಿ ಕರ್ಕೊಂಡೋಗಿ ಗಿಲ್ಲಿಗೆ, ಗಿಲ್ಲಿಗೆ ಇಪ್ಪತ್ತ ಇಪ್ಪತ್ತು ವರ್ಷ ಮೇಲ್ ಮೀರಿರುವಂತ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷದ ಹುಡುಗ ಆಗಿದ್ರು ಕೂಡ ಚಿಕ್ಕ ಮಕ್ಕಳ ತರ ಬಾತ್ರೂಮ್ ಕರ್ಕೊಂಡೋಗಿ ಗಿಲ್ಲಿನ ಸ್ನಾನ ಮಾಡಿಸಿದಾಗ ಅಲ್ಲಿರೋರು ಎಲ್ರೂ ಕೂಡ ಒಂಥರ ಕರುಳು ಹಿಂಡ್ದಂಗ್ ಆಗಿದೆ. ಯಾಕೆಂದ್ರೆ ಅವ್ರ ತಂದೆ ತಾಯಿ ಪ್ರತಿಯೊಬ್ಬರಿಗೂ ಕೂಡ ಅವ್ರ ತಾಯಿ ಸ್ನಾನ ಮಾಡಿಸಿರ್ತಾರೆ. ಹೆಣ್ಮಕ್ಳಾಗ್ಲಿ ಗಂಡ್ ಮಕ್ಳಾಗಿರ್ಲಿ ಎಲ್ಲರೂ ಅಷ್ಟೇ, ಅವರು ಮಕ್ಕಳಾಗಿ ಮೊಮ್ಮಕ್ಕಳಾಗಿದ್ರು ಕೂಡ ಅವ್ರ ತಾಯಿ ಕೈಲಿ ಸ್ನಾನ ಮಾಡಿಸ್ಕೊಳಕ್ಕೆ ರೀತಿನ ಹೆಣ್ಮಕ್ಳು ಕೂಡ ಅಷ್ಟೇ ಆಸೆ ಪಡ್ತಾರೆ. ಯಾಕೆಂದ್ರೆ ಆ ತಾಯಿ ಪ್ರೀತಿಗೆ ಅಷ್ಟು ಮೌಲ್ಯ ಇದೆ. ಅದನ್ನ ಗಿಲ್ಲಿಗೆ ತಾಯಿಗೆ ಗಿಲ್ಲಿ ತಾಯಿ ಗಿಲ್ಲಿಗೆ ಸ್ನಾನ ಮಾಡಿಸುವಾಗ ಈ ಧ್ರುವಂತವರು ಇಂಥ ಒಂದು ಒಂದು ಕ್ಷಣವನ್ನ ನಾನು ಜನ್ಮ ಜನ್ಮಾಂತರದಿಂದ ಕಾಯ್ತಾ ಇದ್ದೆ ಅಂತ ಹೇಳಿದ್ರೆ, ಪಾಪ ಆ ಧ್ರುವಂತ್ಗೆ ಅದೇನು ಫೀಲ್ ಆಯ್ತು ಏನೋ ಗೊತ್ತಿಲ್ಲ. ಅವ್ರ ತಾಯಿ ನೆನಪು ಅದೆಷ್ಟು ಕಾಡ್ತೋ ಏನೋ ಗೊತ್ತಿಲ್ಲ ನಿಜವಾಗ್ಲೂ ಕೂಡ. ಆ ಅವ್ರ ತಮ್ಮ ಬಂದಾಗ ಅವ್ರು ಎಷ್ಟು ಚೆನ್ನಾಗಿದ್ರು, ಆದ್ರೆ ಆ ತಾಯಿ ಪ್ರೀತಿ ಎಷ್ಟು ಧ್ರುವಂತ್ಗೆ ನೆನಪಾಯ್ತು ಅಂದ್ರೆ ಸಖತ್ತಾಗಿತ್ತು. ಅದ್ರಲ್ಲೂ ಗಿಲ್ಲಿ ತಾಯಿ ಗಿಲ್ಲಿ ತಲೆಗೆಲ್ಲ ಕೈ ಎಣ್ಣೆ ಎಲ್ಲ ಹಚ್ಚಿ ಒಳಗಡೆ ಕರ್ಕೊಂಡೋಗಿ ನೀರೆಲ್ಲ ಚ ಹಾಕಿ ಸ್ನಾನ ಮಾಡಿಸಿ, ತಲೆ ಸ್ನಾನ ಮಾಡಿಸಿ, ಆಮೇಲೆ ಒಂದು ವೈಟ್ ಅಂಡ್ ವೈಟ್ ಜುಬ್ಬ ಪೈಜಾಮ ಎಲ್ಲ ಹಾಕ್ಸಿ ಕರ್ಕ ಬಂದದಂತೂ ಗಿಲ್ಲಿ ಸಖತ್ತಾಗಿದ್ದ. ನಿಜವಾಗ್ಲೂ ಕೂಡ ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕೆ ನಮ್ಗೆಲ್ಲ ಗಿಲ್ಲಿ ಇಷ್ಟ ಆಗ್ತಾನೆ ಅಂದ್ರೆ, ಗಿಲ್ಲಿ ಒಳಗಡೆ ನಾವಿದ್ದೀವಿ, ನಮ್ಮೊಳಗಡೆ ಗಿಲ್ಲಿ ಇದ್ದಾನೆ. ಯಾಕೆಂದ್ರೆ ಗಿಲ್ಲಿ ಗುಣಗಳು ನಮ್ಮಲ್ಲಿ ಇರೋದಕ್ಕೋಸ್ಕರ, ನಮ್ಮಲ್ಲಿ ಅದನ್ನ ಪುಟಿದೆಬ್ಬೇಳಿಸೋಕ್ಕೋಸ್ಕರ ನಮ್ಗೆ ಗಿಲ್ಲಿ ಇಷ್ಟ ಆಗ್ತಾನೆ ಹೊರತು ಗಿಲ್ಲಿ ಪರ್ಸ್ನಲಿ ಅಂತ ಏನಲ್ಲ. ಯಾಕಂದ್ರೆ ಗಿಲ್ಲಿಯ ವ್ಯಕ್ತಿತ್ವ ಪ್ರತಿಯೊಬ್ಬರಲ್ಲೂ ಇರುತ್ತೆ, ಅದಕ್ಕೋಸ್ಕರ ಗಿಲ್ಲಿ ಅಷ್ಟು ಇಷ್ಟ ಆಗ್ತಾನೆ. ಒಟ್ಟಿನಲ್ಲಿ ಗಿಲ್ಲಿ ತಂದೆ ತಾಯಿ ಬಂದಾಗ ಹೇಗಿರುತ್ತೆ ಅಂತ ನೋಡುಗರಿಗೆ ಒಂದು ಕ್ಯೂರಿಯಾಸಿಟಿ ಇತ್ತು. ಬಿಗ್ ಬಾಸ್ ಅಲ್ಲಿರೋ ಕಂಟೆಸ್ಟೆಂಟ್ಗಳು ಕೂಡ ಕ್ಯೂರಿಯಾಸಿಟಿ ಇತ್ತು, ಬಿಗ್ ಬಾಸ್ ಟೀಮ್ಗೂ ಕೂಡ ಒಂದ್ ರೀತಿ ಕ್ಯೂರಿಯಾಸಿಟಿ ಇತ್ತು. ತುಂಬಾ ಏನೋ ಪ್ಲಾನ್ ಮಾಡಿ ಏನೋ ಮಾಡಿ ಕಳಿಸಿ ಆ ಥರದ್ದು ಏನೂ ಇಲ್ಲ, ನಿಜವಾಗ್ಲೂ ಕೂಡ ಸುಮ್ಮನೆ ಕಳಿಸಿದ್ರು. ಅವ್ರ ತಂದೆ ತಾಯಿ ಬಂದಂಥವ್ರು ಊರಲ್ಲಿ ಹೇಗ್ ಮಾತಾಡ್ತಾರೋ ಅದೇ ರೀತಿ ಇಲ್ಲೂ ಕೂಡ ನಡ್ಕೊಂಡಿದ್ದು. ನಾನು ಎರಡು ಬಾರಿ ಅವ್ರ ಊರಿಗೆ ಹೋಗಿದ್ದೀನಿ. ಅವ್ರ ತಂದೆ ತಾಯಿನ ಅಂದ್ರೆ ಸವಿತಕ್ಕನ ಮತ್ತೆ ಕುಳ್ಳಪ್ಪವ್ರನ್ನ ಹೋಗಿ ನಾವು ಕೂಡ ಮಾತಾಡ್ಸಿದ್ವಿ ನಮ್ಮ ಚಾನಲ್ಗೆ. ಅವ್ರು ಹೇಗಿದ್ರು ಅದೇ ರೀತಿ ನಾನು ನಿಜವಾರ ಹತ್ರ ನೋಡುವಾಗ ಏ ಅಪ್ಪ ಇವ್ರು ಚೇಂಜ್ ಆಗದಿರೋ ಮನುಷ್ಯರು ಕಣ್ರೆ, ಅದಕ್ಕೆ ಹಳ್ಳಿ ಜನ ಒಳ್ಳೆ ಜನ ಅಂತ ಹೇಳೋದು. ಅದಕ್ಕೆ ಗಿಲ್ಲಿ ಅಲ್ಲಿ ಹೇಗಿದ್ನೋ ಇಲ್ಲೂ ಹಾಗೇನೆ. ಅವ್ರ ತಂದೆ ತಾಯಿ ಬಂದಾಗ ಫುಲ್ ಏನ್ ವೈಬ್ರೇಟ್ ಆಗಿತ್ಕೊಂಡು ಅಳೋದು ಅಥವಾ ಬೇಜಾರು ಮಾಡ್ಕೊಳ್ಳೋದು, ನಂಗೆ ಊಟ ಕೊಟ್ಟಿಲ್ಲ, ಬಟ್ಟೆ ಇರಲಿಲ್ಲ, ನಂಗೆ ಕಷ್ಟ ಆಯ್ತು, ಏನು ಹೇಳ್ಕೊಳ್ಳಿಲ್ಲ. ಸಖತ್ತಾಗಿ ತಂದೆ ತಾಯಿ ಪ್ರೀತಿನ ಅನುಭವಿಸ್ತಾ ಅವ್ರ ತಂದೆ ತಾಯಿ ನೋಡಿ ಅವನ ಮನ್ಸಲ್ಲಿ ಅದು ಎಷ್ಟು ಖುಷಿ ಆಯ್ತೋ ಏನೋ ಗೊತ್ತಿಲ್ಲ. ಯಾಕೆಂದ್ರೆ ಅವನು ಒಂದ್ ಕಣ್ಣೀರ್ ಹಾಕ್ಲಿಲ್ಲ ಅಂತ ಹೇಳಿದ್ರೆ, ಕಣ್ಣೀರ್ ಹಾಕ್ದೇ ಇದ್ರು ಕೂಡ ಅವನ ಜೀವನ ಪರ್ಯಂತ ಅವನು ಎಷ್ಟೋ ನೊಂದಿರ್ತಾನೆ, ಎಷ್ಟೋ ಹಸಿವು, ಸಂಕಟ, ನೋವು, ಮೋಸ, ಅವಮಾನಗಳೆಲ್ಲ ಅನುಭವಿಸಿರ್ತಾನೆ. ಅದಕ್ಕೋಸ್ಕರ ಆ ತಂದೆ ತಾಯಿ ನೋಡಿದಾಗ ನಾನು ಮಾಡ್ಬೇಕಾಗಿರೋದು, ನಾನು ಸಾಧಿಸ್ಬೇಕಾಗಿರೋದು ನಮ್ಮ ತಂದೆ ತಾಯಿ ಮುಂದೆ ಇನ್ನೂ ಇದೆ ಅಂತ ಎಲ್ಲೋ ಅವನ ಮನಸ್ಸಲ್ಲಿ ಇರುತ್ತೆ. ಅದಕ್ಕೋಸ್ಕರ ಕಣ್ಣೀರ್ ಹಾಕ್ತಾನೆ. ಬೇರೆ ಎಲ್ಲರೂ ಕೂಡ ಕಣ್ಣೀರ್ ಹಾಕಿದ್ರು, ಹಂಗಂದ್ಬಿಟ್ಟು ಅವ್ರಿಗೆ ಯಾರಿಗೂ ಇರಲ್ಲ ಅಂತಲ್ಲ. ಆದ್ರೆ ಗಿಲ್ಲಿ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು ರಾತ್ರಿ ಎಪಿಸೋಡ್ ಅಂತೂ. ನೋಡ್ದಿದ್ದವರು ನಿಮಗೇನ್ ಅನ್ನಿಸ್ತು ಈ ವಿಡಿಯೋ ನೋಡಿ, ಮತ್ತೆ ಗಿಲ್ಲಿ ತಂದೆ ತಾಯಿ ಬಂದದ್ದು ನಿಮ್ಗೆ ಎಷ್ಟು ಖುಷಿ ಆಯ್ತು ನೋಡದಂಥವ್ರು ಏನ್ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you. ನಮ್ಮ ವಿಡಿಯೋನ ನೋಡ್ತಾ ಇದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ. Thank you.